ಆತ್ಮೀಯ ಸಹೃದಯ ಬಂಧುಗಳೇ, ಇವತ್ತು ನಮ್ಮ ಬೆಳವಾಯಿ ನವೀನ್ ಹೆಗಡೆಯವರ ಕನಸಿನ ಕೂಸು ಅವರ ಸಂಸ್ಥಾಪನೆಯಡಿಯಲ್ಲಿ ಕರ್ನಾಟಕ ಕರಾವಳಿ ಸಾಂಸ್ಕೃತಿಕ ಮತ್ತು ಕ್ರೀಡಾ ಅಕಾಡೆಮಿ ವಿದ್ಯುಕ್ತವಾಗಿ ಉದ್ಘಾಟನಾ ಸಮಾರಂಭವನ್ನು ನಾವು ಆಯೋಜನೆ ಮಾಡಿದ್ವಿ. ಭಾಳ ಸಂತೋಷ. ಈ ಕಾರ್ಯಕ್ರಮದಲ್ಲಿ ಗಣ್ಯಾತಿ ಗಣ್ಯರು ಬಂದು ಭಾಗವಹಿಸಿ ಕಾರ್ಯಕ್ರಮವನ್ನು ಲೋಕಾರ್ಪಣೆ ಮಾಡಿದ್ದಾರೆ. ನಮ್ಮ ಸಾಂಸ್ಕೃತಿಕ ಅಕಾಡೆಮಿ ಇವತ್ತು ವಿದ್ಯುಕ್ತವಾಗಿ ನಿಮ್ಮ ಮಡಲಿಗೆ ಸೇರಿದೆ. ಅದರಲ್ಲೂ ನಮ್ಮ ಸುರೇಶ್ ಅವರು, ಚಿತ್ರಾಪು, ಸುರೇಶ್ ಚಿತ್ರಾಪು ಅವರು ಈ ಸಭಾ ಕಾರ್ಯಕ್ರಮದಲ್ಲಿ ಅತಿಥಿಯಾಗಿದ್ದು ಕಾರ್ಯಕ್ರಮಕ್ಕೆ ಸದಾಶಯದ ನುಡಿಗಳನ್ನು ಆಡಿ ನಮ್ಮ ಈ ಕಾರ್ಯಕ್ರಮಕ್ಕೆ ವಿಶೇಷವಾದಂಥ ಮೆರುಗನ್ನು ತಂದುಕೊಟ್ಟಿದ್ದಾರೆ. ಮತ್ತು ನಮ್ಮ ಹಿರಿಯ ಪದಾಧಿಕಾರಿಗಳಾದಂತಹ ಪ್ರತಿಭಾ ಅವರು ಕೂಡ ನಮ್ಮ ಸಾಂಸ್ಕೃತಿಕ ಅಕಾಡೆಮಿಯಲ್ಲಿ ಗುರುತರವಾದಂಥ ಜವಾಬ್ದಾರಿಯನ್ನು ನಿರ್ವಹಣೆ ಮಾಡ್ತಿದ್ದಾರೆ. ಈ ಒಂದು ಸಾಂಸ್ಕೃತಿಕ ಅಕಾಡೆಮಿಯ ಭಾಗವಾಗಿ ಯಕ್ಷಗಾನ, ನಾಟಕ ಮತ್ತು ಸಾಹಿತ್ಯ, ನೃತ್ಯ ಇವೆಲ್ಲವೂ ಕೂಡ ಈ ವೇದಿಕೆಯಲ್ಲಿ ಈ ದಿನ ಸಮರ್ಪಣೆ ಆಗ್ತಾ ಇದೆ. ಸಂಜೆ ಹೆಸರಾಂತ ಕಲಾವಿದರಾದಂಥ ಶಶಿಧರ ಕೋಟೆ ಅವರಿಂದ ಸಂಗೀತ ರಸ ಸಂಜೆ ಕಾರ್ಯಕ್ರಮ ಇದೆ. ಎಲ್ಲ ಒಂದು ರೀತಿಯಲ್ಲಿ ಎಲ್ಲ ಕ್ಷೇತ್ರದ ಗಣ್ಯರು ಕೂಡ ಇವತ್ತು ಈ ವೇದಿಕೆಗೆ ನಿಂತು ನಮ್ಮ ಉದ್ದೇಶಿತ ಕರಾವಳಿ ಕ್ರೀಡೆ ಮತ್ತು ಸಾಂಸ್ಕೃತಿಕ ಅಕಾಡೆಮಿಯ ಭಾಗವಾಗಿದ್ದಾರೆ ಅಂತ ಹೇಳೋದಕ್ಕೆ ಬಹಳ ಸಂತೋಷ ಆಗ್ತಾ ಇದೆ. ಈಗ ನೋಡ್ತಾ ಇದ್ದೀರಾ ತಾವು, ಈಗಷ್ಟೇ ವೇದಿಕೆ ಕಾರ್ಯಕ್ರಮ ಮುಗಿದು ಈಗ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಾವು ಸಮರ್ಪಣೆ ಮಾಡ್ತಾ ಇದ್ದೇವೆ. ನಿಮ್ಮೆಲ್ಲರ ಪ್ರೋತ್ಸಾಹವನ್ನು ಇದೇ ರೀತಿ ನಾವು ನಿರೀಕ್ಷಿಸ್ತೇವೆ. ಇವತ್ತು ಈ ಕಾರ್ಯಕ್ರಮದಲ್ಲಿ ನಾವು ಡಾಕ್ಟರ್ ಕೆ.ಸಿ. ಬಲ್ಲಾಳ್ ಅವರಿಗೆ ಒಂದು ಗೌರವ ಸಮರ್ಪಣೆಯನ್ನು ಮಾಡಿದ್ವಿ. ಡಾಕ್ಟರ್ ಕೆ.ಸಿ. ಬಲ್ಲಾಳ್ ಅವರು ನಮ್ಮ ನಾಡು ಕಂಡಂಥ ಹೆಸರಾಂತ ಆಯುರ್ವೇದಿಕ್ ವೈದ್ಯರು. ಹಾಗೆಯೇ ಡಾಕ್ಟರ್ ಕೆಂಚನೂರು ಶಂಕರ್ ಅವರಿಗೆ ಸನ್ಮಾನ ಮಾಡಿದ್ವಿ, ಹೆಸರಾಂತ ಲೇಖಕರು, ರಂಗಕರ್ಮಿಗಳು ಮತ್ತು ಪತ್ರಕರ್ತರು. ಮತ್ತು ಡಾಕ್ಟರ್ ಸುರೇಶ್ ಕೋಟ್ಯಾನ್ ಚಿತ್ರಾಪು ಇವರು ಹೆಸರಾಂತ ಚಲನಚಿತ್ರ ನಿರ್ಮಾಪಕರು. ಇವರು ತಾರಿಣಿ ಅನ್ನುವಂಥ ಚಿತ್ರ ಬಹಳ ವಿಮರ್ಶೆಗೆ ಮತ್ತು ಪ್ರಶಂಸೆಗಳಿಗೆ ಪಾತ್ರವಾದಂತಹ ಒಂದು ಚಿತ್ರ. ಸದಭಿರುಚಿಯ ಚಿತ್ರಗಳ ನಿರ್ಮಾಣದ ಹಿನ್ನೆಲೆಯಲ್ಲಿ ಡಾಕ್ಟರ್ ಸುರೇಶ್ ಕೋಟ್ಯಾನ್ ಅವರ ಪಾತ್ರ ಬಹಳ ದೊಡ್ಡದು. ತುಂಬ ಕನಸುಗಳನ್ನು ಹೊಂದಿರುವಂತಹ ನಿರ್ಮಾಪಕರು ಮತ್ತು ನಿರ್ದೇಶಕರು, ಯುವ ತರುಣರು, ಕರಾವಳಿ ವಿಚಾರಗಳನ್ನು ತುಂಬ ಚೆನ್ನಾಗಿ ಮನವರಿಕೆ ಮಾಡಿಕೊಟ್ರು ಸಭೆಗೆ. ಇವರಿಗೂ ನಾವು ಸನ್ಮಾನ ಮಾಡಿದ್ವಿ ಇವತ್ತು. ಹಾಗೆಯೇ ಜಯಪ್ರಕಾಶ್ ನಾಯಕ್ ಅವರು ನಮ್ಮ ಜೊತೆಲಿದ್ದರು, ಹೆಸರಾಂತ ಗುತ್ತಿಗೆದಾರರು. ಅವರಿಗೂ ಕೂಡ ನಾವು ಅತ್ಯಂತ ಪ್ರೀತಿಪೂರ್ವಕವಾಗಿ ಸನ್ಮಾನ ಮಾಡಿದ್ವಿ. ಹಾಗೆಯೇ ಪ್ರದೀಪ್ ಕುಮಾರ್ ಹೆಗಡೆ ಅವರು ಕಲಾ ಪ್ರೋತ್ಸಾಹಕರು ನಮ್ಮ ಜೊತೆಲಿದ್ದರು, ಅವ್ರಿಗೂ ಕೂಡ ನಾವು ಈ ಶುಭ ಸಂದರ್ಭದಲ್ಲಿ ಸನ್ಮಾನ ಮಾಡಿದ್ವಿ. ಆಮೇಲೆ ಸುಂದರ್ ರಾಜ್ ರೈ ಅವರು ಬೆಂಗಳೂರು ಅರಮನೆಯಲ್ಲಿ ಏನು ಕಂಬಳ ನಡೀತು, ಐತಿಹಾಸಿಕ ಕಂಬಳ, ಅದನ್ನು ಆಯೋಜನೆ ಮಾಡಿದಂತಹ ಪ್ರಮುಖ ರೂವಾರಿಗಳು ಸುಂದರ್ ರಾಜ್ ರೈ ಅವರಿಗೂ ಕೂಡ ನಾವು ಅತ್ಯಂತ ಪ್ರೀತಿಪೂರ್ವಕವಾಗಿ ಗೌರವ ಸಮರ್ಪಣೆ ಮಾಡಿದ್ವಿ.
ಇನ್ನುಳಿದಂಥ ಅನೇಕರಿಗೆ ಅರ್ಥಪೂರ್ಣವಾದಂಥ ಒಂದು ಕಾರ್ಯಕ್ರಮವನ್ನು ಮಾಡಿ ನಡೆಸಿಕೊಟ್ರಿ. ಎಲ್ಲ ಮಾಧ್ಯಮ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮಕ್ಕೆ ಸಹಕರಿಸಿ ಬರಮಾಡಿಕೊಂಡಿದ್ದಾರೆ. ಯಕ್ಷೇಶ್ವರಿ ಸಂಸ್ಥೆಯವರಿಂದ ಸುದರ್ಶನ ವಿಜಯ ಯಕ್ಷಗಾನ ಇದೆ. ಇದಾದ ಮೇಲೆ ಅಶ್ವಪರ್ವ ನಾಟಕ ಇದೆ. ಅದಾದ ಮೇಲೆ ಬೇಗ್ಬಾರ್ವೋ ಅಳಿಯ ಅಂತ ಒಂದು ನಾಟಕ ಇದೆ. ಸಂಜೆಗೆ ಶಶಿಧರ್ ಕೋಟೆ ಅವರಿಂದ ಸಂಗೀತ ರಸ ಸಂಜೆ, ಜೂನಿಯರ್ ವಿಷ್ಣುವರ್ಧನ್ ಅವರಿಂದ ವಿಷ್ಣುವರ್ಧನ್ ಅವರ ಅಭಿನಯದ ಚಲನಚಿತ್ರಗಳಿಂದ ಆಯ್ದ ತುಣುಕುಗಳ ಪ್ರದರ್ಶನ ಇದೆ. ಎಲ್ಲ ಕಾರ್ಯಕ್ರಮಗಳಲ್ಲಿ ನೀವೆಲ್ಲರೂ ಭಾಗಿಯಾಗಿ ಹರಸಬೇಕು ಅಂತ ಕೋರ್ತಾ ಇದ್ದೇನೆ.
ಕರಾವಳಿ ಮತ್ತು ಸಾಂಸ್ಕೃತಿಕ ಕ್ರೀಡಾ ಮತ್ತು ಸಾಂಸ್ಕೃತಿಕ ಅಕಾಡೆಮಿ ಇವತ್ತೊಂದು ವಿದ್ಯುಕ್ತವಾಗಿ ಚಾಲನೆಗೊಂಡಿದೆ. ನಾವು ತುಂಬ ಸಂಭ್ರಮದ ಸಡಗರದ ಹೊತ್ತು ತುಂಬ ಜನ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ತುಂಬ ವೇದಿಕೆಯಲ್ಲಿ ಗಣ್ಯಾತಿ ಗಣ್ಯರು ಇವತ್ತು ಉಪಸ್ಥಿತರಿದ್ದು ಅವರ ಉಪಸ್ಥಿತಿಯಲ್ಲಿ ತುಂಬ ಚೆನ್ನಾಗಿ ನಡೆದಿದೆ. ಸೊ ಇಂಥ ಇದು ಇವತ್ತು ಪ್ರಾರಂಭ ಮಾತ್ರ. ಅದರ 1000 ಹೆಜ್ಜೆಗಳ ಮೈಲಾದರೂ ಒಂದು ಹೆಜ್ಜೆಯಲ್ಲಿ ಪ್ರಾರಂಭವಾಗುತ್ತೆ. ಇವತ್ತು ಒಂದು ಹೆಜ್ಜೆಯಲ್ಲಿ ಪ್ರಾರಂಭವಾಗಿದೆ. ಕನ್ನಡದಲ್ಲಿ, ಕರ್ನಾಟಕದಲ್ಲಿ ಈ ತುಳು ಮತ್ತು ಕರಾವಳಿ ಇದು ಎರಡವನ್ನು ಸಮ್ಮಿಳಿತಗೊಂಡದಂತೆ ಕರಾವಳಿ ಅಕಾಡೆಮಿ ಸಾಂಸ್ಕೃತಿಕ ಮತ್ತು ಕ್ರೀಡೆ ಎರಡವನ್ನು ಒಟ್ಟುಗೂಡಿಸಿ ನವೀನ್ ಹೆಗ್ಡೆ ಅವರ ಸಾರಥ್ಯದಲ್ಲಿ, ಸ್ಥಾಪಕತ್ವದಲ್ಲಿ ಮತ್ತು ಪ್ರತಿಭಾ ಅವರು ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ. ಇದನ್ನು ಮುಂದೆ ಹೋಗುತ್ತೆ, ಇನ್ನೂ ಚೆನ್ನಾಗಿ ವಿಜೃಂಭಿಸುತ್ತೆ, ಕರಾವಳಿ ಸಂಸ್ಕೃತಿ ವಿಜೃಂಭಿಸುತ್ತೆ ಅನ್ನೋ ಆಶಯದಿಂದ ಇದನ್ನು ನಾವೆಲ್ಲರೂ ಸೇರಿ ಉದ್ಘಾಟನೆ ಮಾಡಿದರೆ ಒಳ್ಳೆಯದಾಗಲಿ. ಡಾಕ್ಟರ್ ಸುರೇಶ್ ಚಿತ್ರಾಪು.
ಕರಾವಳಿ ಸ್ಪೋರ್ಟ್ಸ್ ಆ್ಯಂಡ್ ಕಲ್ಚರಲ್ ಅಕಾಡೆಮಿಯನ್ನು ಉದ್ಘಾಟನೆ ಈ ದಿವಸ ನಡೆದಿದೆ. ಇದ್ರ ಬಗ್ಗೆ ತುಂಬ ಖುಷಿ ಇದೆ. ಇಲ್ಲಿ ಬಂದಿರೋ ಗಣ್ಯರಿಗೆ ತುಂಬ ಧನ್ಯವಾದಗಳು. ಈ ಕರಾವಳಿ ಆಗಲಿ, ಕನ್ನಡ ಆಗಲಿ, ಇಲ್ಲಿನ ಸ್ಪೋರ್ಟ್ಸ್ ಮತ್ತು ಕಲ್ಚರಲ್ನ ಇಂಪಾರ್ಟೆನ್ಸ್ ತೋರಿಸೋದಕ್ಕೇ ಇದನ್ನು ನಾವು ಶುರು ಮಾಡಿದ್ದು. ಮುಂದೆ ಹೋಗ್ತಾ ಹೋಗ್ತಾ ಎಲ್ಲರಿಗೂ ಇದ್ರ ಬಗ್ಗೆ ತುಂಬ ಹೆಮ್ಮೆ ಅಂತ ಅನಿಸುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಅದು ಆಗುತ್ತೆ. ಹಾಗೆ ಇಲ್ಲಿರೋ ಎಲ್ಲ ಕರ್ನಾಟಕದಲ್ಲಿ ಇರೋ, ರಾಜ್ಯದಲ್ಲಿ ಇರೋ ಎಲ್ಲರಿಗೂ ಇದು ಒಂದು ಆಪರ್ಚುನಿಟಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. Thank you. Pratibha.